Trisha Fashion ಅಲ್ಲಿ ಏನು ಹೇಳೋಕೆ ಬಂದಿದ್ದೀನಿ ಅಂತಂದ್ರೆ, ತುಂಬಾ ಜನ ಲೇಡೀಸ್ಗಳು ಮನೇಲೇ ಕುತ್ಕೊಂಡು ಏನಾದರೂ ಒಂದು ಮಾಡಬೇಕು ಅಂತಂದ್ರೆ ಒಂದು ಮಕ್ಳು ಪ್ರಾಬ್ಲಮ್ಮು ಅಥವಾ ಮನೇಲಿ ಆಚೆ ಕಳ್ಸಲ್ಲ ಅನ್ನೋ ಒಂದು ಪ್ರಾಬ್ಲಮ್ಮು, ಏನಾದರೂ ಒಂದು ರೀಸನ್ ಇರುತ್ತೆ. ಅಂಥ ವ್ಯಕ್ತಿಗಳಿಗೋಸ್ಕರ ನಾನು ಇವತ್ತೊಂದು ನನ್ನ ಕೈಲಾದಂಥ ಒಂದು ಸಹಾಯ ಮಾಡೋಣ ಅಂತ ಹೇಳ್ಬಿಟ್ಟು ನಾನು ಈ ಒಂದು ಮಾತನ್ನ ಹೇಳ್ತಾ ಇದ್ದೀನಿ. ಏನಂತಂದ್ರೆ, ಇವತ್ತು ನಂದೊಂದು ಶಾಪ್ ಇದೆ ತ್ರಿಷಾ ಫ್ಯಾಷನ್ ಅಂತೇಳಿ. ಆ ಶಾಪಲ್ಲಿ ಇರ್ತಕ್ಕಂಥ ಒಂದು ಬಟ್ಟೆಗಳನ್ನ ಇವತ್ತು ಯಾವುದೇ ಒಂದು ಬ್ರಾಂಡೆಡ್ kurtis ಅಂದ್ರೆ ಪ್ರತಿಯೊಬ್ಬ ಹೆಣ್ಮಕ್ಳಿಗೂ ಇಷ್ಟ ಆಗುತ್ತೆ. ಪ್ರತಿಯೊಬ್ಬರು ಮನೇಲಿ ಏನಾದರೂ ಮಾಡ್ಬೇಕಂತ ಇಷ್ಟ ಇರುತ್ತೆ. ಅಂಥ ವ್ಯಕ್ತಿಗಳು ಖಂಡಿತ ಈ ಒಂದು ಉಪಯೋಗನ ಬಳಸ್ಕೋಬಹುದು. ಯಾವ ರೀತಿ ಅಂತಂದ್ರೆ, ಇವತ್ತು ನಂದೊಂದು ವಾಟ್ಸಪ್ ಗ್ರೂಪ್ ಇದೆ. ಆ ಗ್ರೂಪ್ ಲಿಂಕ್ನ ನಾನು ನಿಮ್ಗೆ ಕಳಿಸ್ತೀನಿ. ಯಾರಿಗೆಲ್ಲ ಆ ಥರ ಮಾಡ್ಬೇಕಂತಿದೆ ಅವ್ರ ಗ್ರೂಪ್ ಲಿಂಕ್ ಅಂತೇಳಿ ವಾಟ್ಸಪ್ಪಲ್ಲಿ ನಮಗೆ ಮೆನ್ಷನ್ ಮೆನ್ಷನ್ ಮಾಡಿದ್ರೆ ಅವ್ರಿಗೆ ಗ್ರೂಪ್ ಲಿಂಕ್ ಕಳಿಸ್ತೀವಿ. ಆಮೇಲೆ ಅಪ್ರೂವ್ ಆದ ತಕ್ಷಣನೇ ನಿಮಗೆ ಅಪ್ಡೇಟ್ಸ್ ಬರ್ತಾ ಹೋಗುತ್ತೆ. ಡೈಲಿ ಏನು ತ್ರಿಷಾ ಫ್ಯಾಷನಲ್ಲಿ ಡೈಲಿ ಅಪ್ಡೇಟ್ಸ್ ಬರುತ್ತೆ, ಅದನ್ನು ನಿಮ್ಮ ಸ್ಟೇಟಸಲ್ಲಿ ಇರ್ಬೋದು ಅಥವಾ ನಿಮ್ಮ ಕಸ್ಟಮರ್ ಅಂತ ಇದ್ರೆ ಅಂಥ ವ್ಯಕ್ತಿಗಳಿಗಿರ್ಬೋದು, ಯಾವ ಸೈಜಸ್ಸಲ್ಲಿ ಬೇಕಾಗುತ್ತೆ ಅಂತ ಸೈಜಸ್ಗಳನ್ನ ನೀವು ಕೇಳಿದ್ರೆ ಅದನ್ನು ನಾವು ನಿಮಗೆ ಕಳಿಸ್ಕೊಡ್ತೀವಿ. ಅಂಥದನ್ನ ಯೂಸ್ ಮಾಡಿಕೊಂಡು ನೀವು ಮನೇಲೇ ಕುತ್ಕೊಂಡು ಒಂದು ರೂಪಾಯಿ ಬಂಡವಾಳ ಇಲ್ದಿರ ನೀವು ಇದನ್ನ ಸಂಪಾದನೆ ಮಾಡ್ಕೋಬಹುದು ಅಂತ ಒಂದು ಯುಟಿಲೈಸ್ ಕೂಡ ಮಾಡ್ಕೊಡ್ತಾ ಇದ್ದೀನಿ. ಅಷ್ಟೇ ಅಲ್ದಿರ ನಿಮ್ಮ ಕಸ್ಟಮರ್ಗೆ ನಿಮ್ಮ ಫ್ರಮ್ ಅಡ್ರೆಸ್ ಹಾಕಿ ನಾನು ಇಲ್ಲಿಂದನೇ ಕೊರಿಯರ್ ಕೂಡ ಮಾಡ್ಕೊಡ್ತೀನಿ. ನಿಮಗೆ ಕೊರಿಯರ್ ಕವರ್ ಕ ಖರ್ಚಿರೋದಿಲ್ಲ, ಅಥವಾ ಕೊರಿಯರ್ ಮಾಡ್ಬೇಕನ್ನೋದೊಂದು ಹೊರಗಡೆ ಎಲ್ಲಾದರೂ ಹೋಗ್ಬೇಕನ್ನೋದಿರೋದಿಲ್ಲ, ಏನಿರೋದಿಲ್ಲ. ಈಸಿಯಾಗಿ ನೀವೊಂದು ಮನೆಯಲ್ಲೇ ಕುತ್ಕೊಂಡು ನಿಮ್ಮ ಕೈಲಿ ಆದಷ್ಟು ಒಂದು ಪಾಕೆಟ್ ಮನಿಗಾದ್ರೂ ನಿಮ್ಮ ಸಂಪಾದನೆ ನೀವು ಮಾಡ್ಕೋಬೋದು ಅಂತ ಒಂದು ಯುಟಿಲೈಸ್ ನಾನು ಮಾಡ್ಕೊಡ್ತಾ ಇದ್ದೀನಿ. ಯಾರಿಗೆಲ್ಲ ಈ ಒಂದು ಮೆಥಡ್ ಇಷ್ಟ ಆಗಿರುತ್ತೆ ಅವರೆಲ್ಲರೂ ಕೂಡ ವಾಟ್ಸಪ್ಪಲ್ಲಿ ಇವತ್ತೇ ಸ್ಟಾರ್ಟ್ ಮಾಡಿ ಬಿಸ್ನೆಸ್ನ. Welcome to Trisha Fashion, all the best ಎಲ್ರಿಗೂ.
ಮೇಡಮ್.
ಇವಾಗ ನೋಡಿ, ಇವತ್ತು ಹೊಸದಾಗಿ ತೋರಿಸ್ತಾ ಇದ್ದೀನಿ ಡಿಫ್ರೆಂಟ್ ಆಗಿ ಸರಾರ ಟೈಪ್.
ಹಾಂ. ಹ್ಞೂ.
ನಿಮಗೆ two piece set, three piece set first ತೋರಿಸ್ತೀನಿ.
ಓಕೆ.
ಆಲಿಯಾ ಕಟ್ಟೆಲ್ಲ ತುಂಬಾ ಹೊಸದಾಗಿ ಬಂದಿದೆ ನೋಡಿ, ತುಂಬಾ ಡಿಸೈನ್ ಚೆನ್ನಾಗಿದೆ.
ಹಾಂ.
ನಮ್ಮಲ್ಲಿ ಇದು ಸಿಕ್ಸ್ ಫಿಫ್ಟಿಯಿಂದ ತೌಸಂಡ್ ವರೆಗೂ ನಿಮಗೆ ಸಿಗುತ್ತೆ.
ಓಕೆ. ಹಾಂ.
ಕಟ್ಟು three piece set ಹಾ ವಿತ್ ದುಪ್ಪಟ್ಟ, ಪ್ಯಾಂಟ್ ಮತ್ತೆ ಟಾಪ್ ಬರುತ್ತೆ ನೋಡಿ.
Alia cut. ಹಾಂ. ಓಕೆ.
ಇದರಲ್ಲಿ ಕಲರ್ಸ್ ನೋಡಿ, ತುಂಬಾ ಚೆನ್ನಾಗಿದೆ, ಡಿಫ್ರೆಂಟ್ ಆಗಿದೆ.
ಹ್ಞೂ. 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 ಇದೆಲ್ಲ ಪ್ರೈಸ್ ಮ್ಯಾಮ್?
ನಿಮ್ಗೆ ಇದೆಲ್ಲ ನೈನ್ ಹಂಡ್ರೆಡ್ಗೆ ಸಿಕ್ಬಿಡುತ್ತೆ.
ನೈನ್ ಹಂಡ್ರೆಡ್ಗೆ ಫುಲ್ ಸೆಟ್ಟಾ?
ಮಸ್ಲಿನ್ ಫ್ಯಾಬ್ರಿಕ್ ನೋಡಿ, ಎಷ್ಟು ಕ್ವಾಲಿಟಿ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ.
ಓಕೆ.
Full set. ನೀವು ಅದೇ ಇವಾಗ ಮಾಲ್ಗೆ ಹೋದ್ರಿ ಅನ್ಕೊಳ್ಳಿ, ಇದಕ್ಕೆ ತೌಸಂಡ್ ತೌಸಂಡ್ ಟೂ ಹಂಡ್ರೆಡ್ ಆ ರೀತಿ ಕೊಡ್ಬೇಕಾಗತ್ತೆ.
Full set. ಹ್ಞೂ. ಓಕೆ. ಹಾಂ. ಹಾಂ.
ಸೆಟ್ಸ್ ಇದೆಲ್ಲ two piece set, three piece set ಈ ತರ ಜೋಡಿಸಿರೋದು ತುಂಬಾ ಚೆನ್ನಾಗಿದೆ.
ಹ್ಞೂ. ಓಕೆ. ಹಾಂ. ಹಾಂ.
ಮತ್ತೆ ಅಂಬ್ರೆಲಾಸು ಸಿಗುತ್ತೆ ಸೆಟ್ ವೈಸ್.
ಹ್ಞೂ. ಹ್ಞೂ.
ಇಲ್ಲಿ ಸೈಡ್ ಕಟ್ಟು, ಈ ರೀತಿ ತುಂಬಾ ತುಂಬಾ ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಡಿಫ್ರೆಂಟ್ ಆರ್ಟಿಕಲ್ಸ್ ಇದೆ.
ಹ್ಞೂ. ಹ್ಞೂ. ಹ್ಞೂ.
ಮತ್ತೆ ಅಷ್ಟೇ ಅಲ್ಲ ನೋಡಿ, ನಿಮ್ಗೆ ಆಂಕಲ್ ಲೆಂತು ಮತ್ತೆ ಗೋ ಕಲರ್ಸು ವಿತ್ ಲೇಬಲ್ ಸಮೇತ ನಮಗೆ ಸಿಗುತ್ತೆ.
ಹ್ಞೂ. ಓಕೆ. ಹಾಂ.
ನೀವು ಬೇರೆ ಕಡೆ ಎಲ್ಲ ನೋಡಿರ್ತೀರಾ, ಲೇಬಲ್ ಸಿಗೋದಿಲ್ಲ.
ಹ್ಞೂ.
ತ್ರಿಷಾ ಫ್ಯಾಷನ್ ಅಲ್ಲಿ ವಿತ್ ಲೇಬಲ್ ಕೂಡ ಸಿಗುತ್ತೆ, ಸ್ಟ್ರೆಚಬಲ್.
ಹ್ಞೂ. ಓಕೆ.
ಓಕೆನಾ? ಇದು ಫೋರ್ ವೇ ಬರುತ್ತೆ, ತುಂಬಾ ಚೆನ್ನಾಗಿದೆ.
ಹ್ಞೂ. ಫೋರ್ ವೇ.
ಇದು ನಮ್ಮಲ್ಲಿ ತ್ರೀ ಎಕ್ಸ್ ಎಲ್ ವರೆಗೂ ಸಿಗುತ್ತೆ. ಇದು ತ್ರೀ ಎಕ್ಸ್ ಎಲ್ ನೀವು four X L, five X L ವರ್ಗು ಹಾಕೋಬಹುದು.
ಹ್ಞೂ.
ಒಂದು ಸ್ಯಾಂಪಲ್ ನಾನು ತೋರಿಸ್ತೀನಿ ರೀ ನಿಮಗೆ.
ಹ್ಞೂ.
ನೋಡಿ, ತ್ರೀ ಎಕ್ಸ್ ಎಲ್ ಅಂದ್ರೆ ಸೈಜ್ ಇಷ್ಟು ಬರುತ್ತೆ.
ಓಕೆ.
ಓಕೆನಾ? ಇದು ನೋಡಿ, ಎಷ್ಟು ಸ್ಟ್ರೆಚ್ ಮಾಡ್ತೀನಿ.
ಹ್ಞೂ
ಓಕೆನಾ? ಇಷ್ಟುದ್ದ ಬರುತ್ತೆ. ಮತ್ತೆ ಹಿಪ್ ಕೂಡ ಅಷ್ಟೇ.
ಓಕೆ, ಹಾಂ.
ಇಷ್ಟು ಸ್ಟ್ರೆಚ್.
ತುಂಬ ಸ್ಟ್ರೆಚಬಲ್, ಹೌದು.
ಮತ್ತೆ ಇದು ಫುಲ್ ಲೆಂತ್ ಬೇಕಾದ್ರೂ ಮಾಡ್ಕೋಬಹುದು, ಆಂಕಲ್ ಲೆಂತ್ ಮಾಡ್ಕೋಬಹುದು, ಯಾಕಂದ್ರೆ ಫೋರ್ ವೇ ಇರುತ್ತೆ.
ಓಕೆ
ಆ ರೀತಿ ಇದು ಪ್ಯಾಂಟ್ ಸಿಗುತ್ತೆ. ನೆಕ್ಸ್ಟ್ ನಿಮಗೆ ಪ್ಲಾಜೋ ಪ್ಯಾಂಟ್ಸ್, ಸಿಗರೇಟ್ ಪ್ಯಾಂಟ್ ಆ ರೀತಿ ತೋರಿಸ್ತೀನಿ ನೋಡಿ. ಸಿಗರೇಟ್ ಪ್ಯಾಂಟ್ ಇದು.
ಹ್ಞೂ
ಇದು ಅಷ್ಟೇ ಸ್ಟ್ರೆಚಬಲ್, ಫ್ಲೆಕ್ಸಿಬಲ್ ಆಗಿರುತ್ತೆ.
ಹ್ಞೂ ಓಕೆ ಹಾಂ.
ಓಕೆನಾ? ನೆಕ್ಸ್ಟ್ ಪ್ಲಾಜೋ.
ಹ್ಞೂ
ನೋಡಿ, ರಯಾನಲ್ಲಿ ಪ್ಲಾಜೋ ಇದು ಸ್ಟ್ರೈಟ್ ಪ್ಯಾಂಟ್ ಇದು.
ಓಕೆ.
ಅದು ಸ್ಟ್ರೆಚಬಲ್ ಇರುತ್ತೆ. ಇದು ಕೂಡ ರಯಾನಲ್ಲಿ ಬರುತ್ತೆ. ತುಂಬಾ ಚೆನ್ನಾಗಿದೆ. ಇದು ಮುಟ್ ನೋಡಿದ್ರೆ ಗೊತ್ತಾಗುತ್ತೆ ಫೀಲ್ ಎಷ್ಟು ಚೆನ್ನಾಗಿದೆ ಕ್ವಾಲಿಟಿ ಅಂತೇಳಿ.
ವಾವ್.
ಈ ರೀತಿ ಸಿಗುತ್ತೆ.
ಹ್ಞೂ
ನೆಕ್ಸ್ಟ್ ಪ್ಲಾಜೋ ಪ್ಯಾಂಟ್ ತೋರಿಸ್ತೀನಿ.
ಹ್ಞೂ
ನೋಡಿ, ಪ್ಲಾಜೋ ಫ್ರೀ ಸೈಜ್ ಬರುತ್ತೆ.
Okay Okay
only two fifty. ಇಷ್ಟು ಫುಲ್ ಫ್ರೀ ಆಗಿ ನಿಮಗೆ ಸಿಗುತ್ತೆ. ನೆಕ್ಸ್ಟ್ ಸಿಮ್ಮರ್.
ಹ್ಞೂ
ನಿಮಗೆ ಸಿಮ್ಮರ್ ಬಂದು ಸ್ಮೈಲ್ ವೇ ಅಂತ ಒಂದು ಬ್ರ್ಯಾಂಡ್ ಇದೆ.
ಓಕೆ ಹಾ.
ಅದು ಬರುತ್ತೆ. ತುಂಬಾ ಚೆನ್ನಾಗಿದೆ. ಕಲರ್ಸ್ ಕೂಡ ಸಿಗುತ್ತೆ ಇದರಲ್ಲಿ.
ಓಕೆ
ಕಲರ್ಸ್ ಬೇಕಂತಂದ್ರೆ ಗೋಡೌನ್ ಸ್ಟಾಕ್ ಇರುತ್ತೆ. ನಿಮ್ಗೆ ಅವೈಲೇಬಲ್ ಬೇಕಂತಂದ್ರೆ ನಾವು ತರಿಸ್ಕೊಡ್ತೀವಿ. ಮೈನ್ ಇದು ಗೋಲ್ಡ್, ಗ್ರೇ ಆ ರೀತಿ ಮಾತ್ರ ನಾನು ಇಲ್ಲಿ ಇಟ್ಕೊಂಡಿರ್ತೀನಿ.
ಓಕೆ
ಆ ತರ ಒಂದು ಪ್ಯಾಂಟ್ಗಳು ಸಿಗುತ್ತೆ ನಿಮ್ಗೆ. ಒಂದು ಒಂದ್ಸರಿ ವಿಸಿಟ್ ಮಾಡಿದ್ರೆ ಶಾಪ್ಗೆ ಫುಲ್ ಕಲೆಕ್ಷನ್, ಒಂದು ಕುರ್ತಿ ಕಲೆಕ್ಷನ್, ಪ್ಯಾಂಟ್ ಇರ್ಬೋದು, ದುಪ್ಪಟ್ಟ ಇರ್ಬೋದು,
ಹಾಂ ಸೆಟ್ ವೈಸ್ ಅಲ್ಲಿ ಕೂಡ ಸಿಗ್ತಾ ಇದೆ ನಿಮ್ಮ ಹತ್ರ.
ಎಲ್ಲ ಸಿಗುತ್ತೆ. ಈ ಈ ರೀತಿ ನಾಜ್ಮಿನ್ ದುಪ್ಪಟ್ಟ ಕೂಡ ಸಿಗುತ್ತೆ.
ಓಕೆ, ಸೊ ನಿಮ್ಮ ಹತ್ರ ಎಲ್ಲ ಸಿಗುವಂತದ್ದೆಲ್ಲ ಕೂಡ ಬ್ರಾಂಡೆಡ್ ಓನ್ಲಿ.
ಹೌದು.
ಸೊ ನಾನ್ ಬ್ರಾಂಡೆಡ್ ಎಲ್ಲ ಸಿಗೋದಿಲ್ಲ. ಓಕೆ
ಬ್ರಾಂಡೆಡ್ ಸಿಗೋದು, ಮತ್ತೆ ಕಮ್ಮಿ ಬೆಲೆಯಲ್ಲಿ ಸಿಗುತ್ತೆ.
ಕಮ್ಮಿ ಬೆಲೆಯಲ್ಲಿ, ಹೌದು. ಈಗ ಯಾಕಂದ್ರೆ ಬೇರೆ ಶಾಪ್ಗಳಲ್ಲೆಲ್ಲ ಆವಾಸ ಎಲ್ಲ ಸ್ವಲ್ಪ ಕಾಸ್ಟ್ಲಿ ಇದೆ. ಬಟ್ ನಾನು ನೋಡಿರುವಂತದ್ರಲ್ಲಿ, ಸೊ ಇಲ್ಲಿ ತ್ರಿಷಾ ಫ್ಯಾಷನ್ ಅಲ್ಲಿ ಫ್ರೆಂಡ್ಸ್, ಆಲ್ಮೋಸ್ಟ್ ನಿಮಗೆ ಸ್ಟಾರ್ಟಿಂಗ್ ಟೂ ಫಿಫ್ಟಿ ರುಪೀಸ್ ಇಂದ ಸಿಗ್ತಾ ಇದೆ. ಆವಾಸ ಬ್ರಾಂಡು ಟೂ ಫಿಫ್ಟಿ ಎಲ್ಲೂ ಸಿಗೋದಿಲ್ಲ. ಬಟ್ ಈ ಒಂದು ಶಾಪ್ ನಲ್ಲಿ ನಿಮ್ಗೆ ಸಿಗ್ತಾ ಇದೆ ಅಂದ್ರೆ, ಸೊ don't miss it ಅಂತಾನೆ ನಾನು ನಿಮ್ಗೆ ಹೇಳ್ಬೇಕು. ಯಾಕಂದ್ರೆ ತುಂಬಾ ಒಳ್ಳೊಳ್ಳೆ ಕಲೆಕ್ಷನ್ ಇದೆ. ಬಟ್ ಶಾಪ್ಗೆ ಬಂದು ವಿಸಿಟ್ ಮಾಡಿ, ನಿಮ್ಗೆ ಇಷ್ಟಪಟ್ಟಿರೋದು ತಗೊಳ್ಳಿ.
ಟೂ ಫಿಫ್ಟಿ ಕಲೆಕ್ಷನ್ ತೋರಿಸಿ ಅಂದ್ರೆ ಅದ್ರಲ್ಲಿ ಏನು ಅವೈಲೇಬಲ್ ಇದೆ ತೋರಿಸ್ತೀನಿ.
ಓಕೆ
ಯಾಕಂದ್ರೆ ಟೂ ಫಿಫ್ಟಿ ಅಂದ ತಕ್ಷಣ ವ್ಯೂವರ್ಸ್ ಕನ್ಫ್ಯೂಸ್ ಆಗ್ತಾರೆ, ಓನ್ಲಿ ಟೂ ಫಿಫ್ಟಿ ಅಂತ ಹೇಳಿ.
ಹಾ.
ಟೂ ಫಿಫ್ಟಿ
ಇಲ್ಲ ಇಲ್ಲ, start from two fifty rupees.
Three fifty ಇದೆ, ತ್ರೀ ಏಯ್ಟಿ ಇದೆ, ಫೋರ್ ತರ್ಟಿ ಇದೆ, ಮತ್ತೆ ಫೈವ್ ಹಂಡ್ರೆಡ್ ಇದೆ, ಫೋರ್ ಹಂಡ್ರೆಡ್ ಇದೆ.
ಓಕೆ. ಹ್ಮ್ ಓಕೆ.
ಈ ರೀತಿ ಕಲೆಕ್ಷನ್ಸ್ ಮೇಲೆ ಯಾವ ಒಂದು ಕಲೆಕ್ಷನ್ ಯಾವ ಎಷ್ಟು ಡಿಸ್ಕೌಂಟ್ ಬಂದಿದೆ, ಅಷ್ಟು ಡಿಸ್ಕೌಂಟ್ ನಾನು ಕೊಡೋದಕ್ಕೆ ಪ್ರಯತ್ನ ಪಡ್ತೀನಿ.
ಬಟ್ ಆದಷ್ಟು ಸ್ಟಾರ್ಟಿಂಗು ಆವಾಸ ಸ್ಟಾರ್ಟಿಂಗ್ ಇವ್ರ ಹತ್ರ ಟೂ ಫಿಫ್ಟಿ ರುಪೀಸ್ ಇಂದ ಶು- ಶುರುವಾಗ್ತಿದೆ. ಓಕೆ, ಹಾ.
ಬ- ತುಂಬಾ ಸೇಲ್ ಮಾಡೋಂಥವ್ರು ಇವ್ರಿಗೆ ಸೆಟ್ ಎಕ್ಸೆಸ್ ಇಂದ ಅಥವಾ ಎಸ್ ಇಂದ ಡಬಲ್ ಎಕ್ಸ್ ಎಲ್ ವರ್ಗೂ ಬೇಕಂತ ಕೇಳ್ತಾರೆ. ಅಂತವ್ರಿಗೆ ಸೆಟ್ ವೈಸ್ ಇರ್ತಕ್ಕಂಥದ್ದು. ನಿಮ್ಗೆ ಅದ್ರಲ್ಲೂ ಕೂಡ ಸೈಜ್ ವೈಸ್ ಕೂಡ ನಾವು ಕೊಡ್ತೀವಿ. ಸ್ವಲ್ಪ ಪ್ರೈಸ್ ವೇರಿಯೇಷನ್ ಆಗುತ್ತೆ. ತುಂಬಾ ಕಲೆಕ್ಷನ್ಸ್ ಇದೆ.
ಸೊ ಬಲ್ಕ್ ವೈಸ್ ಅಲ್ಲಿ ಬೇಕಂದ್ರೆ, ಸೊ ಇದೆಲ್ಲ ಕೂಡ ಬಲ್ಕ್ ವೈಸ್ ಅಲ್ಲಿ ಇರುವಂತದ್ದು.
ಯಾಕಂದ್ರೆ ರೀಸೆಲರ್ ಕೂಡ ಇರ್ತಾರೆ.
ಹಾ.
ರೀಸೆಲರ್ಸ್ ಏನ್ ಮಾಡ್ತಾರೆ, ಅವರು ಅವ್ರುಗಳಿಗೆ ಯೂಸ್ ಆಗ್ಲಿ ಅಂತೇಳಿ ಅವರ ಕಸ್ಟಮರ್ಗೆ ಅವರ ಫ್ರಮ್ ಅಡ್ರೆಸ್ ಹಾಕಿ ನಾನು ಇಲ್ಲಿಂದ ಕೊರಿಯರ್ ಮಾಡ್ಕೊಡ್ತೀನಿ.
ಓಕೆ
ಆ ಫೆಸಿಲಿಟಿ ಕೂಡ ಇದೆ. ತುಂಬಾ ಜನ ಲೇಡೀಸ್ ಯುಟಿಲೈಸ್ ಮಾಡ್ಕೋತಿದ್ದಾರೆ.
ಹೌದು
ನೀವು ಆ ರೀತಿ ಕೂಡ ಮಾಡ್ಕೋಬಹುದು. ಇವಾಗ ಅವ್ರಿಗೆ ಎಷ್ಟೊಂದು ಕೆಲಸ ಮಿಕ್ಕತ್ತೆ.
ಹ್ಮ್.
ಅವ್ರ ಸೆಲೆಕ್ಟೆಡ್ ಪೀಸ್ನ ಅವ್ರು ನಮ್ಮ ಗ್ರೂಪ್ ಇದೆ, ಗ್ರೂಪಲ್ಲಿ ಜಾಯಿನ್ ಆಗ್ಬೋದು, ಅಪ್ಡೇಟ್ಸ್ ಬರ್ತಾ ಇರುತ್ತೆ.
ಹೌದು. ಹ್ಞೂ ಓಕೆ.
ಅದನ್ನ ಅವ್ರ ಸ್ಟೇಟಸ್ ಅಲ್ಲಿ ಹಾಕೊಂಡು ಮನೇಲೇ ಕುತ್ಕೊಂಡು ಸೇಲ್ ಮಾಡೋಂಥವ್ರಿಗೆ ತುಂಬಾ ಈಸಿ ಆಗುತ್ತೆ.
ಹ್ಞೂ ಹ್ಞೂ ಸೊ ಅವರಿಲ್ಲೇ ಬಂದು ಅವರು ಹೇಳ್ಬೇಕು ಅಂತದೇನಿಲ್ಲ.
ಅದನ್ನ ಯುಟಿಲೈಸ್ ಮಾಡ್ಕೊಳ್ಳಿ.
ಸೊ ವಾಟ್ಸಪ್ಪಲ್ಲಿ ಕಳಿಸಿದ್ರೆ ನೀವು ಅವ್ರಿಗೆ ಬೇಕಾಗಿರೋ ಕಸ್ಟಮರ್ಸ್ ಏನಿದ್ದಾರೆ ಅವ್ರಿಗೆ ಅವರ ಲೊಕೇಶನ್ಗೆ ನೀವು ಅಡ್ರೆಸ್ಸಿಗೆ ಸೆಂಡ್ ಮಾಡ್ತೀರಾ.
ಹಾ, ಹೌದು, ಹಾ ಹೌದು. ನಾವು ಇವ್ರದ್ದು ಒಂದು ಹೋಲ್ಸೇಲ್ ಪ್ರೈಸ್ ಏನಿರುತ್ತೆ, ನಾನು ಇವಾಗ ನಿಮ್ಮ ಹತ್ರ ಹೇಳಿರೋದೆಲ್ಲ ರಿಟೇಲ್ ಪ್ರೈಸಸ್.
ಹ್ಞೂ ಓಕೆ
ಹೋಲ್ಸೇಲ್ ಅವ್ರಿಗೆ ಬಲ್ಕ್ ಆರ್ಡರ್ಸ್ಗೆ ಅವ್ರ ಕ್ವಾಂಟಿಟಿ ಮೇಲೆ ಪ್ರೈಸಸ್ ಇರುತ್ತೆ.
ಓಕೆ ಹಾಂ
ಓಕೆನಾ? ಆ ಪ್ರೈಸಸ್ನ ನಾವು ಅವ್ರಿಗೆ ಹೇಳ್ತೀವಿ.
ಹ್ಞೂ
ಅವರು ಅದ್ರ ಮೇಲೆ ಎಷ್ಟು ಲಾಭ ಬೇಕಾ, ಐವತ್ತು ಬೇಕಾ, ನೂರು ಬೇಕಾ, ಅದನ್ನ ಇಟ್ಕೊಂಡು ಆಮೇಲೆ ಅವರು ಅವ್ರ ಕಸ್ಟಮರ್ಗೆ ಹೇಳ್ಕೊಂಡು ಅವ್ರ ಕಸ್ಟಮರಿಂದ ಅವ್ರ ಅಮೌಂಟ್ ಹಾಕಿಸ್ಕೊಂಡು ಆಮೇಲೆ ನಮಗೆ ಪೇ ಮಾಡಿ ಅವ್ರು ತಗೋಬೋದು.
ಹ್ಞೂ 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 ಸೊ ಆ ರೀತಿನೂ ಫೆಸಿಲಿಟಿ ಇರುತ್ತೆ.
ಯಾಕಂದ್ರೆ ಸಿ ಒ ಡಿ ಇರೋದಿಲ್ಲ ಯಾರಿಗಾದ್ರೂ ಅಷ್ಟೇ.
ಓಕೆ ಹಾಂ. ಸೊ ನೀವು ಹೆಣ್ಮಕ್ಳಿಗೆ ತುಂಬಾ ಸಪೋರ್ಟ್ ಮಾಡ್ತೀರಾ ಅಂತ ಆಯಿತು.
ಹೌದು, ಹಂಡ್ರೆಡ್ ಪರ್ಸೆಂಟ್. ಯಾಕಂದ್ರೆ ನಾವು ಕಷ್ಟದಿಂದ ಬಂದಿರತಕ್ಕಂಥವ್ರು, ಆ ಥರ ಒಂದೊಂದೇ ಸ್ಟೆಪ್ ಬರಬೇಕು, ನಾವು ಮಾಡ್ಬೇಕು ಅಂತ ತುಂಬಾ ಜನ ಲೇಡೀಸ್ಗೆ ಇರುತ್ತೆ.
ಓಕೆ ಹಾಂ ಹಾಂ ಹ್ಞೂ ಹೌದು, ಬೆಳೆಯೋರಿಗೆ ಸಾಥ್ ಕೊಡ್ತೀರಾ.
ಹೌದು, ಹಂಡ್ರೆಡ್ ಪರ್ಸೆಂಟ್ ಇದೆ.
ಹ್ಞೂ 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 ಹೌದು.
ಆ ರೀತಿ ತುಂಬಾ ಜನ ಅನ್ಕೋತಾರೆ ಹೆಣ್ಮಕ್ಳು ಏನಾದ್ರೂ ಮಾಡ್ಬೇಕಂತ, ಆಗ್ತಿರಲ್ಲ. ಅಂತ ವ್ಯಕ್ತಿಗಳಿಗೆ ಖಂಡಿತ ನನ್ನ ಕೈಲಿ ಆದಷ್ಟು ಸಹಾಯ ನಾನು ಮಾಡ್ತೀನಿ.
ಹಾಂ ಹ್ಞೂ
ಎಲ್ಲರೂ ಯುಟಿಲೈಸ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ.
Okay, thank you ma'am. Okay ಹಾಂ
ತುಂಬಾ ಕಾಟನ್ ಕಲೆಕ್ಷನ್ಸ್ ಬಂದಿದೆ, ವೆರೈಟೀಸ್.
ಹ್ಞೂ ಹ್ಞೂ
ಆಲ್ರೆಡಿ ಗೊತ್ತಿರೋ ಥರ ತ್ರಿಷಾ ಫ್ಯಾಷನ್ ಅಲ್ಲಿ ಟೂ ಫಿಫ್ಟಿಯಿಂದ ಫೈವ್ ಹಂಡ್ರೆಡ್ ವರೆಗೂ ಸೈಡ್ ಕಟ್ ಟಾಪು
ಓಕೆ ಹಾಂ. ಸೊ ಇವ್ರ ಹತ್ರ ಎಲ್ಲ ಸಿಗೋವಂಥದ್ದೆಲ್ಲ ಬ್ರ್ಯಾಂಡೆಡ್ ಕ್ಲಾತ್ಸೇ. ಸೊ ನಿಮ್ಗೆ ಯಾವುದೇ ಬೇಕಾದರೂ ಕೂಡ ಸೊ ಬ್ರ್ಯಾಂಡೆಡ್ ಬೇಕು ಅಂದರೆ ಸೊ ಈ ಶಾಪ್ಗೆ ಖಂಡಿತವಾಗ್ಲೂ ವಿಸಿಟ್ ಮಾಡಿ ನೀವು.
ನೋಡಿ. Five double nine, six double nine, seven double nine ನಿಮಗೆ ಎಮ್ ಆರ್ ಪಿ ಸಿಗುತ್ತೆ.
ಓಕೆ
ಕೆಲವೊಂದು ನ್ಯೂ ಆರ್ಟಿಕಲ್ ಬಂದು ಎಮ್ ಆರ್ ಪಿಲಿ ಟೂ ಹಂಡ್ರೆಡ್ ಮೈನಸ್ ಆಗುತ್ತೆ. ನಿಮ್ಗೆ ಆನ್ಲೈನಲ್ಲಿ ಕೂಡ ಮಾನ್ಲೈ ಮಾಲಲ್ಲಿ ಕೂಡ ಅಷ್ಟು ಡಿಸ್ಕೌಂಟ್ ಸಿಗಲ್ಲ.
ಓಕೆ ಹಾಂ
ತ್ರಿಷಾ ಫ್ಯಾಷನಲ್ಲಿ ತುಂಬ ಡಿಸ್ಕೌಂಟ್ ಸಿಗುತ್ತೆ.
ಹ್ಞೂ
ಒಳ್ಳೊಳ್ಳೆ ಕಲರ್ ಕಾಂಬಿನೇಷನ್ ಇದೆ, ಹಾಫ್ ಸ್ಲೀವ್ ಇದೆ, ಫುಲ್ ಸ್ಲೀವ್ ಇದೆ,
ಓಕೆ ಹಾಂ.
ಎಲ್ಲ ರೀತಿ ಕಲೆಕ್ಷನ್ಸ್ ಇದೆ ನೋಡಿ.
ಸೊ ನ್ಯೂ ಕಲೆಕ್ಷನ್ಗಳು, ನ್ಯೂ ಕಲರ್ಸು, ಡಿಫ್ರೆಂಟ್ ಕಲರ್ಸಲ್ಲಿ ಇವತ್ತು ಈ ವಾರದಲ್ಲಿ ತುಂಬ ಒಳ್ಳೊಳ್ಳೆ ಕಲೆಕ್ಷನ್ಗಳು ಬಂದಿದೆ.
ಡಾರ್ಕ್ ಕಲರ್. ಹೌದು, ನೀವು ವಾರ ವಾರ ವಿಡಿಯೋ ಅಬ್ಸರ್ವ್ ಮಾಡಿದ್ರೆ ಅಂದರೆ ಗೊತ್ತಾಗುತ್ತೆ, ಕಲೆಕ್ಷನ್ಸ್ ಎಲ್ಲ ಚೇಂಜ್ ಆಗ್ತಾನೆ ಇರುತ್ತೆ.
ಹೌದು. ಹ್ಞೂ
ಇವಾಗಂತೂ ಬಿಸಿ ತುಂಬ ಇರೋದ್ರಿಂದ ಕಾಟನ್ ತುಂಬ ಜನ ಕೇಳ್ತಾರೆ ನೋಡಿ.
ಕಾಟನ್ಸ್ ಹೌದು, ತುಂಬಾ ಇವಾಗೆಲ್ಲ ಕೇಳೋವಂಥದ್ದು.
ಕಾಟನ್ ಅಲ್ಲಿ ತುಂಬ ವೆರೈಟೀಸ್ ಇದೆ.
ಹಾಂ
ನೀವು ಸ್ಕ್ರೀನ್ ಶಾಟ್ ಕಳಿಸ್ಬೋದು. ಕಳಿಸಿದ್ರೆ ಆ ಸೈಜು ನಿಮ್ಗೆ ಅವೈಲೇಬಲ್ ಇಲ್ಲ ಅಂತಂದ್ರೆ ಅವೈಲೇಬಲ್ ಇರೋ ಪಿಕ್ನ ನಿಮಗೆ ವಾಟ್ಸಪ್ಪಲ್ಲಿ ಕಳಿಸ್ಕೊಡ್ತೀವಿ.
ಹ್ಞೂ
ವಿಡಿಯೋ ಕಾಲ್ ಆಪ್ಷನ್ ಕೂಡ ಇದೆ.
ಓಕೆ, ವರ್ಲ್ಡ್ ವೈಡ್ ಶಿಪ್ಸ್ ಕೂಡ ಇದೆ ಇವ್ರ ಹತ್ರ.
ಹೌದು,
ಸೊ ನಿಮ್ಗೆ ಬೇಕಾಗಿರುವಂಥ ಕಲೆಕ್ಷನ್ಗಳಲ್ಲಿ ಯಾವುದಾದ್ರೂ ಕೂಡ ಸೊ ಬೇಗನೆ ನೀವು ಕಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲ ಅಂದರೆ ಇಲ್ಲಿರುವಂಥ ಸ್ಟಾಕ್ ಯಾವುದಿದೆ ಸೊ ಅದನ್ನು ಕೂಡ ನಿಮಗೆ ಕಲೆಕ್ಷನ್ಗಳನ್ನ ಕಳಿಸ್ಕೊಡ್ತಾರೆ. ಇಲ್ಲ ಅಂದರೆ ನೀವು ಶಾಪಿಗೆ ಬಂದರೆ ತುಂಬಾ ಒಳ್ಳೊಳ್ಳೆ ಕಲೆಕ್ಷನ್ಗಳು ಸಿಗ್ತದೆ. ಖಂಡಿತವಾಗ್ಲೂ ಮಿಸ್ ಮಾಡದೆ ನೀವು ಇಲ್ಲಿಗೆ ಬನ್ನಿ.
ನಾನು ತೋರಿಸ್ತಾ ಇರೋದು ಸ್ಯಾಂಪಲ್ಲು. ತುಂಬ ಕಲೆಕ್ಷನ್ಸ್ ಇದೆ ಇನ್ನ.
ಹ್ಞೂ ಚೆನ್ನಾಗಿದೆ ಕಲರ್ಸ್ ಇದೆಲ್ಲ.
ಯಾಕಂದ್ರೆ ಸೆಟ್ಸ್ ತೋರಿಸ್ಬೇಕು, ಅಂಬ್ರೆಲ್ಲ ತೋರಿಸ್ಬೇಕು, ತುಂಬ ಇರೋದ್ರಿಂದ ನಾನು ಸ್ಯಾಂಪಲ್ ಮಾತ್ರ ತೋರಿಸ್ತೀನಿ ಸ್ವಲ್ಪ ಪೀಸು.
ಹ್ಞೂ
ನೀವು ಶಾಪಿಗೆ ಬಂದರೆ ಅಥವಾ ವಿಸಿಟ್ ಮಾಡಿದ್ರೆ ಗೊತ್ತಾಗುತ್ತೆ ತುಂಬ ಎಷ್ಟು ಕಲೆಕ್ಷನ್ಸ್ ಇದೆ, ಯಾವ ಥರ ಇದೆ ಅಂತೇಳಿ.
ಹ್ಞೂ
ಒಂದಕ್ಕೊಂದ ಒಂದು ಡಿಫ್ರೆಂಟ್ ಆಗಿದೆ. ನಾನು ಸ್ಯಾಂಪಲ್ ಇಷ್ಟು ಪೀಸ್ ತೋರಿಸ್ತಾ ಇದ್ದೀನಿ.
ಹ್ಞೂ
ಸೆಟ್ ವೈಸ್ ಕೂಡ ಸಿಗುತ್ತೆ ನಿಮಗೆ. ಎಕ್ಸ್ಟ್ರಾ ಸ್ಮಾಲ್ ಇಂದ ಡಬಲ್ ಎಕ್ಸ್ ಎಲ್ ವರೆಗೂ ಸೆಟ್ ವೈಸ್ ಕೂಡ ಸಿಗುತ್ತೆ.
ಸೊ ಇಲ್ಲಿಗೆ ಬಂದರೆ ನೀವು ಒಂದು ಇವಾಗ ತಗೊಳ್ಳೋವಂಥ ಜಾಗದಲ್ಲಿ ಸೊ ಕಲೆಕ್ಷನ್ಗಳು ತುಂಬ ಚೆನ್ನಾಗಿರೋದ್ರಿಂದ ನೀವು ಸೆಟ್ ವೈಸ್ ತಗೊಳ್ಳೋಷ್ಟು ಮಟ್ಟಿಗಿದೆ. ಸೊ ಶಾಪಿಗೆ ವಿಸಿಟ್ ಮಾಡಿ ನಿಮಗೆ ಬೇಕಾಗಿರುವಂಥ ಕಲೆಕ್ಷನ್ಗಳನ್ನ ತಗೊಳ್ಳಿ ಅಂತ ಹೇಳ್ತೀನಿ ಫ್ರೆಂಡ್ಸ್.
ಎಷ್ಟು ವೆರೈಟೀಸ್.
ಕಾಟನ್, ಹಾಂ, ಎಂಬ್ರಾಯ್ಡ್ರಿ ವರ್ಕ್.
ಶಿಪ್ಪಿಂಗ್ ಸಿಂಗಲ್ ಪೀಸ್ ಕೂಡ ಕೊರಿಯರ್ ಮಾಡ್ತೀವಿ, ಬಟ್ ಶಿಪ್ಪಿಂಗ್ ಚಾರ್ಜ್ ಪರ್ ಕೆಜಿಗೆ ತಗೋತಾರೆ. ಹಾಗಾಗಿ ನೀವು ನಾಲ್ಕರಿಂದ ಐದು ಟಾಪ್ ತಗೊಂಡ್ರೆ ನಿಮಗೆ ವರ್ತ್ ಆಗುತ್ತೆ ಶಿಪ್ಪಿಂಗ್ ಚಾರ್ಜಸ್.
ಓಕೆ
ಮತ್ತೆ ಸಿ ಒ ಡಿ ಇರೋದಿಲ್ಲ, ಆನ್ಲೈನ್ ಪೇಮೆಂಟ್ ಇರುತ್ತೆ.
ಹ್ಞೂ
ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಿರ ಲಾಸ್ಟ್ ವರ್ಗೂ ನೋಡಿ, ಡೀಟೇಲ್ಸ್ ನೀಟಾಗಿ ಅರ್ಥ ಆಗುತ್ತೆ.
ಚೆನ್ನಾಗಿದೆ.